Audio Jungle.
ಉತ್ತರ ಕರ್ನಾಟಕದಲ್ಲಿ ಮೊಹರಂ ಹಬ್ಬವನ್ನು ಹಿಂದೂ ಮುಸ್ಲಿಂ ಬಾಂಧವರು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡುತ್ತಾರೆ. ತ್ಯಾಗ ಬಲಿದಾನಗಳ ಸಂಕೇತವಾದ ಮೊಹರಂ ಹಬ್ಬವನ್ನು ಸೌಹಾರ್ದತೆಯಿಂದ ಆಚರಣೆ ಮಾಡಲಾಗುತ್ತದೆ. ಲಕ್ಷ್ಮೇಶ್ವರ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತಹ ಹಿಂದೂ ಮುಸ್ಲಿಂ ಬಾಂಧವರು ಸಂಪ್ರದಾಯ ಬದ್ಧವಾಗಿ ಆಚರಣೆ ಮಾಡಿದ್ದು ಕಂಡುಬಂದಿತು. ಲಕ್ಷ್ಮೇಶ್ವರ ಪಟ್ಟಣದ ವಿವಿಧ ಗಲ್ಲಿಗಳಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದ್ದ ಅಲಾಯ್ ದೇವರುಗಳ ಮೆರವಣಿಗೆಯು ಪಟ್ಟಣದ ಹಾವಳಿ ಆಂಜನೇಯ ದೇವಸ್ಥಾನದಿಂದ ಪ್ರಾರಂಭಗೊಂಡು ಬಜಾರ್ ಮುಖ್ಯ ರಸ್ತೆ, ಸೋಮೇಶ್ವರ ಪಾದಗಟ್ಟಿ, ಪುರಸಭೆ ಮುಂಭಾಗ, ಶಿಗ್ಲಿ ನಾಕಾ ತಲುಪಿ ಮರಳಿ ಮೂಲಸ್ಥಾನ ತಲುಪಿದವು. ಮೆರವಣಿಗೆ ಉದ್ದಕ್ಕೂ ಪಂಜಾಗಳಿಗೆ ಭಕ್ತರು ಶ್ರದ್ಧಾಭಕ್ತಿಯಿಂದ ನಮಿಸಿದರು. ಪೂರ್ಣವಿರಾಮ ಪೂರ್ಣವಿರಾಮ. ಕೆಲವರು ಹರಿಕೆ ಕಟ್ಟಿಕೊಂಡು ಪಂಜಾಗಳಿಗೆ ಉತ್ತತ್ತಿ, ಒಣಕೊಬ್ಬರಿ ಮತ್ತು ಬೆಳ್ಳಿ ಕುದುರೆಯನ್ನು ಅರ್ಪಿಸಿ ಭಕ್ತಿಯನ್ನು ಸಮರ್ಪಿಸಿದರು. ಚಿಕ್ಕ ಮಕ್ಕಳು, ಹಿರಿಯರು ಮಾರ್ಗ ಮಧ್ಯೆ ಪಂಜಾಗಳ ಸಾಗುವ ರಸ್ತೆಯ ಮಧ್ಯ ಮಲಗಿ ಅವರ ಮೇಲೆ ಹಾಯ್ದು ನಡೆದು ಹೋಗುವ ದೃಶ್ಯ ನೋಡುತ್ತಿರದು. ಈ ಬಾರಿ ಪಟ್ಟಣದಲ್ಲಿ ಜರುಗಿದ ಪಂದ್ಯಾಗಳ ಮೆರವಣಿಗೆಯ ಸಂದರ್ಭದಲ್ಲಿ ಮೊಹರಂ ಹೆಜ್ಜೆ ಮೇಳ ಇಲ್ಲದಿರುವುದು ಬೇಸರವೆನಿಸಿದರು. ಶಾಂತಿ ಸೌಹಾರ್ದತೆಯಿಂದ ಪಂಜಾಗಳ ಮೆರವಣಿಗೆ ಜರುಗಿದ್ದು ವಿಶೇಷ. ಎಲ್ಲ ಅಲೈ ದೇವರುಗಳು ಸಿಗ್ಲಿ ನಾಕಾವರೆಗೂ ಸಾಗಿ ಬಂದಿದ್ದವು. ಅಲ್ಲಿಂದ ವಾಪಸ್ ಮರಳಿ ಮೂಲಸ್ಥಾನದಲ್ಲಿ ಅಗ್ನಿ ಪ್ರವೇಶ ಮಾಡುವ ಮೂಲಕ ಮೆರವಣಿಗೆ ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ದರ್ಗಾ ಕಮಿಟಿ ಅಧ್ಯಕ್ಷ ಸುಲೇಮಾನ್ ಸಾಬ್ ಕಣಕೆ, ಅಂಜುಮನ್ ಕಮಿಟಿ ಅಧ್ಯಕ್ಷ ಮುಕ್ತಾರ ಅಹ್ಮದ್ ಗದಗ, ಪುರಸಭೆ ಸದಸ್ಯರಾದ ಎಸ್ಕೆ ಹವಾಲ್ದಾರ್, ಸಿಕಂದರ್ ಭಾಷಾ ಕಣಕೆ, ಬಡೆ ಲೆಂಕಾಪತಿ ಛೋಟಾ ಲಂಕಪತಿ ಕಮಿಟಿ ಅಧ್ಯಕ್ಷ ದಾದಾಪೀರ್ ಮುಚ್ಚಾಲೆ, ಎನ್ಎಂ ಗದಗ್, ದಾದಾಪೀರ್ ತಂಬಾಕದ, ಮಹೇಶ್ ಹೊಗೆ ಸೊಪ್ಪಿನ, ಶರಣುಗೋಡಿ, ಇಸ್ಮಾಯಿಲ್ ಅಡೂರ, PSI Nagaraj Gadada, crime PSI TK Rathod, police ಇಲಾಖೆ ಸಿಬ್ಬಂದಿ ವರ್ಗದವರು ಸೇರಿದಂತೆ ಹಿಂದೂ ಮುಸ್ಲಿಂ ಬಾಂಧವರು ಪಾಲ್ಗೊಂಡಿದ್ದರು. ಮೊಹರಂ ಹಬ್ಬವನ್ನು ಶಾಂತಿ, ಸೌಹಾರ್ದತೆಯಿಂದ ಆಚರಿಸಿದರು. ವರದಿ Somanna Yattinahalli, Puligere news TV channel, Gadag.
ಬಂದು ಹೋಗ್ಯಾರ ಅವ್ರು ಆಗಿಲ್ಲಾಗ.
ಎಲ್ಲಿ? ಏ ಬಿಡು ಯಪ್ಪ.